ನಮಸ್ಕಾರ ವೀಕ್ಷಕರೇ, Rekhakannadati ಚಾನಲ್ಗೆ ಸ್ವಾಗತ. ಇಂದು ನಾವು ಉತ್ತರ ಕರ್ನಾಟಕದ ಸ್ಪೆಷಲ್ ಎಳ್ಳು ಹೋಳಿಗೆಯನ್ನು ಮಾಡೋಣ. ಎಳ್ಳು ಅಮಾವಾಸ್ಯೆ ಹತ್ತಿರ ಬಂತು, ಅದಕ್ಕೋಸ್ಕರ ನಾವು ಎಳ್ಳ ಹೋಳಿಗೆ ಯಾವ ಥರ ಮಾಡೋದು ಅಂತ ನಾನು ನಿಮಗಿಲ್ಲಿ ತೋರಿಸ್ಕೊಡ್ತೀನಿ. ಈ ಎಳ್ಳನ್ನು ಯಾವುದಕ್ಕೆ ಮಾಡ್ತಾರೆ ಎಳ್ಳಮಾಸಿಗೆ ಅಂತಂದರೆ, ಮೂಡ್ಗಾಳಿಗೆ ನಮ್ಮ ಸ್ಕಿನ್ ಎಲ್ಲ ಕ್ರ್ಯಾಕ್ ಆಗಿಬಿಟ್ಟಿರ್ತೈತಲ್ಲ, ಹಾಗಾಗಿ ಎಳ್ಳು ತಿನ್ನೋದ್ರಿಂದ ಆ ಕ್ರ್ಯಾಕ್ ಎಲ್ಲ ಸರಿ ಹೋಗುತ್ತೆ ಅನ್ನೋದು ಹಿಂದಿನ ಸಂಪ್ರದಾಯ. ಹಾಗಾಗಿ ಎಳ್ಳು ಅಮಾವಾಸ್ಯೆ ದಿನ ಎಳ್ಳನ್ನು ತಿನ್ನುವುದು ಒಂದು ಸಂಪ್ರದಾಯವಾಗಿ ಬಂದಿದೆ. ಹಾಗೆ ತಿನ್ನೋದಂದರೆ ಯಾರಿಗೂ ಆಗಲ್ಲ, ಈ ಥರ ಸ್ವೀಟ್ ಮಾಡ್ಕೊಂಡು ತಿಂದರೆ ಎಲ್ಲರೂ ತಿಂತಾರೆ ಅನ್ನೋದಕ್ಕೋಸ್ಕರ ಮಾಡ್ತಾರೆ. ಇದೊಂದು ಪದ್ಧತಿ, ಚರಗಕ್ಕೂ ಕೂಡ ಇದು ಬೇಕೇ ಬೇಕು ಅನ್ನೋದಕ್ಕೋಸ್ಕರ ನಾವು ಮಾಡ್ತೇವೆ. ನಿಮ್ಮ ಕಡೆ ಯಾವ ಥರ ಪದ್ಧತಿ ಇದೆ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿ ಅರ್ಧ kg ಎಳ್ಳಿಗೆ ಅರ್ಧ kg ಆಗುವಷ್ಟು ಮೈದಾ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಮಿದುವಾಗಿ ನಾದ್ಕೊಳ್ಳೋಣ. ನೀರನ್ನು ನೋಡ್ಕೊಂಡು ಸೇರಿಸ್ಕೊಳ್ಳಿ, ಅತಿ ತೆಳುವೂ ಆಗಬಾರ್ದು, ಅತಿ ಗಟ್ಟಿನೂ ಆಗಬಾರ್ದು. ಇಷ್ಟು ಮಿದುವಾಗಿ ನಾದ್ಕೊಂಡ್ರೆ ಸಾಕು. ಇದನ್ನೊಂದು ಅರ್ಧ ಗಂಟೆ ಆದರೂ ನೆನೆಯೋದಕ್ಕಿಡೋಣ. ಎಳ್ಳು ಹೋಳಿಗೆ ಮಾಡೋದಕ್ಕೆ ನಾನು ಅರ್ಧ kg ಆಗುವಷ್ಟು ಎಳ್ಳನ್ನು ತೆಗೆದುಕೊಂಡು ಬಂದಿದ್ದೇನೆ. ಇವನ್ನ ನಾನು ನೀರಲ್ಲಿ ತೊಳೆದು ಹಾಕಿ ಒಂದಿನ ಒಣಗಿಸ್ಕೊಂಡು ತೊಗೊಂಬಂದಿದ್ದೀನಿ. ಇದರಲ್ಲಿ ಸಣ್ಣ ಸಣ್ಣ ಹಳ್ಳಿರ್ತವೆ, ನೋಡಿಕೊಂಡು ಸ್ವಚ್ಛ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಇದನ್ನಿವಾಗ ಹುರ್ಕೊಳ್ಳೋಣ. ಒಲೆ ಮೇಲೆ ಒಂದು ಪಾತ್ರೆಯನ್ನು ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಎಳ್ಳು ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹುರ್ಕೊಳ್ಳೋಣ. ಆದಷ್ಟು ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ, ಇಲ್ಲಾಂದರೆ ಒಳಗಡೆ ಹಸಿ ಉಳಿದು ಬಿಡ್ತವೆ, ಬರೀ ಸೀದ್ ಹೋಗಿದ ವಾಸನೆ ಬರುತ್ತೆ. ಇವನ್ನ ಉತ್ತರ ಕರ್ನಾಟಕದಾಗ ಎಳ್ಳಮಾಸಿಗೆ ಹೆಚ್ಚಾನ್ ಹೆಚ್ಚು ಮಾಡ್ತಾರೆ. ಎಳ್ಳಮಾಸಿಗೆ ಚರಗಕ್ಕಂತಂದು ಮಾಡೇ ಮಾಡ್ತಾರೆ. ಎಳ್ಳು ಹೋಳಿಗೆ ಇಲ್ಲಾಂದ್ರೆ ಚರಗ ಅಪೂರ್ಣ ಅನಿಸುತ್ತೆ ಒಂದು ರೀತಿ. ಹಿಂದಿನ ಕಾಲದಾಗ 5-10 kgದು ಮಾಡ್ತಿದ್ರು, ಇವಾಗ ಅಷ್ಟೆಲ್ಲ ತಿನ್ನೋರು ಇಲ್ಲ, ಮಾಡೋರು ಇಲ್ಲ. ಹಾಗಾಗಿ ನೇಮಕ್ಕಂತಂದು ಸ್ವಲ್ಪನಾದರೂ ಮಾಡೇ ಮಾಡ್ತಾರೆ ಎಲ್ಲರೂ.
ಈ ಥರ ಎಳ್ಳೆಲ್ಲ ಚಿಟಾಪಟ ಚಿಟಾಪಟ ಅಂತ ಹಿಡಿದು ತೆಳ್ಳಗಿದ್ದಿದ್ದು ಎಳ್ಳೆಲ್ಲ ಸ್ವಲ್ಪ ಉಬ್ಬಿ ಬರ್ಬೇಕು. ಆ ಥರನಾಗಿ ಹುರ್ಕೊಳ್ಳಿ. ಇಷ್ಟಾದರೆ ಸಾಕು, ತಕೊಂಬಿಡೋಣ. ನಾನು ಎಲ್ಲ ಎಳ್ಳುಗಳನ್ನು ಹುರ್ಕೊಂಡು ಬಂದಿದ್ದೀನಿ. ಎಳ್ಳು ಸರಿಯಾಗಿ ಹುರಿದಿದೆ ಅಂತಂದರೆ ಈ ಥರ ನೋಡಿ, ಹೀಗೆ ತಿಕ್ಕಿದರೆ ಅದ್ರ ಮೇಲ್ಗಡೆ ಇರೋ ಸಿಪ್ಪೆ ಎಲ್ಲ ಉಚ್ಚುತ್ತೆ, ಅಂದರೆ ಸರಿಯಾಗಿ ಹುರಿದಿದೆ ಅಂತ ಅರ್ಥ. ಅದ ನೋಡಿ, ಸ್ವಲ್ಪ ಪ್ರೆಸ್ ಮಾಡಿದ ತಕ್ಷಣ ಯಾವ ಥರ ಉಚ್ಚುತ್ತೆ ಅಂತ. ನಾವಿಲ್ಲಿ ಅರ್ಧ ಕೆಜಿ ಎಳ್ಳನ್ನು ತೆಗೆದುಕೊಂಡಿದ್ದೇವಲ್ಲ, ಅರ್ಧ ಕೆಜಿ ಎಳ್ಳಿಗೆ ಅರ್ಧ ಕೆಜಿ ಆಗುವಷ್ಟು ಬೆಲ್ಲವನ್ನು ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಒಂದ್ಸತಿ ಎಳ್ಳನ್ನು ಮಿಕ್ಸಿ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ಬೆಲ್ಲವನ್ನು ಕುಡಿಸ್ಕೊಂಡು ಹೋಗ್ಬೇಕು. ಆ ರೀತಿಯಾಗಿ ನಾನು ಮಿಕ್ಸಿ ಮಾಡ್ಕೊಂಬರ್ತೇನೆ. ಮಾಡ್ಕೊಂಬಂದು ನಿಮಗೆ ಮುಂದಿನ ವಿಧಾನವನ್ನು ತೋರಿಸ್ಕೊಡ್ತೀನಿ. ಅರ್ಧ ಕೆಜಿ ಎಳ್ಳಿಗೆ ಅರ್ಧ ಕೆಜಿ ಬೆಲ್ಲ ಸರಿ ಹೋಗುತ್ತೆ. ಅತಿ ಜಾಸ್ತಿ ನೀವು ಸ್ವೀಟ್ ತಿಂತಿದ್ರೆ ಇನ್ನು ಸ್ವಲ್ಪ ಮೇಲೆ ಜಾಸ್ತಿ ಹಾಕ್ಕೋಬೋದು. ಅರ್ಧ ಕೆ ಜಿನೇ ಸರಿ ಹೋಗುತ್ತೆ, ಮಾಮೂಲಿ ಮೀಡಿಯಮ್ ಸ್ವೀಟ್ ಆಗುತ್ತೆ. ಸ್ವಲ್ಪ ಎಳ್ಳನ್ನು ಮಿಕ್ಸಿ ಮಾಡಿಕೊಂಡು ಆಮೇಲೆ ಬೆಲ್ಲವನ್ನು ಕುಡಿಸ್ಕೊತ ಹೋಗೋಣ. ಸ್ವಲ್ಪ ಮಿಕ್ಸಿ ಮಾಡ್ಕೊಂಬರ್ತೇನೆ ನಾನಿಲ್ಲಿ. ಇಷ್ಟು ಸಣ್ಣಾಗಿ ಮಿಕ್ಸಿ ಮಾಡ್ಕೊಂಡ್ಬಂದಿಂದ ಸ್ವಲ್ಪ ಸ್ವಲ್ಪನೇ ಬೆಲ್ಲವನ್ನು ಸೇರಿಸ್ತಾ ಹೋಗೋಣ. ಬೆಲ್ಲ ಹಾಗೂ ಎಳ್ಳನ್ನು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೇನೆ ನೋಡಿ. ಈ ಥರ ಸಣ್ಣಾಗಿ ಮಿಕ್ಸಿ ಮಾಡ್ಕೋಬೇಕು. ನಾನು ಎಲ್ಲ ಎಳ್ಳನ್ನು ಇವಾಗ ಮಿಕ್ಸಿ ಮಾಡ್ಕೊಂಡು ಬರ್ತೇನೆ. ನಾನು ಎಲ್ಲ ಹೂರ್ಣವನ್ನು ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೇನೆ. ಇವಾಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸರಿಯಾಗಿ ಮಿದ್ಕೊಳ್ಳೋಣ. ಜಾಸ್ತಿ ಹಾಕ್ಕೋಬೇಡ್ರಿ, ಒಂದು ನಾಲ್ಕೇ ನಾಲ್ಕು ಡ್ರಾಪ್ ಹಾಕ್ಕೊಳ್ಳಿ. ಅಂದರೆ ಬೆಲ್ಲ ಇರುತ್ತಲ್ಲ, ಎಲ್ಲ ಕಡೆ ಸರಿಯಾಗಿ ಸ್ಪ್ರೆಡ್ ಆಗುತ್ತೆ, ಹೂರ್ಣ ಕೂಡ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೋತಿದ್ದೀವಿ ಇಲ್ಲಿ. ನೋಡಿ, ಈ ಥರ ಸರಿಯಾಗಿ ಮಿದ್ಕೊಂಡ್ರೆ ಸಾಕು. ನೋಡಿ ಯಾವ ಥರ ಎಣ್ಣೆ ಬಿಟ್ಟಿದೆ ಅಂತ. ಈ ಥರ ಎಣ್ಣೆ ಬಿಡೋವರೆಗೂ ಮಿದ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಅತಿ ಗಟ್ಟಿನೂ ಬೇಡ, ಅತಿ ಸ್ಮೂತು ಬೇಡ. ಆ ರೀತಿಯಾಗಿ ಹೂರ್ಣವನ್ನು ಮಿದ್ಕೊಳ್ಳಿ. ನಾನಿಲ್ಲಿ ಇಷ್ಟು ಚಿಕ್ಕ ಚಿಕ್ಕ ಉಂಡೆಗಳನ್ನು ಕಟ್ಕೊಂಡು ಬಂದಿದ್ದೀನಿ. ನಿಮ್ಗೆ ಯಾವ ಸೈಜಿನ ಉಂಡೆ ಬೇಕೋ ಆ ಸೈಜಿನ ಉಂಡೆ ಕಟ್ಕೊಳ್ಳಿ, ಅಷ್ಟು ದೊಡ್ಡದಾಗಿ ಹೋಳಿಗೆ ಬರುತ್ತೆ. ನಾನಿಲ್ಲಿ ಚಿಕ್ಕ ಹೋಳಿಗೆ ಮಾಡ್ತಿರೋದ್ರಿಂದ ಚಿಕ್ಕದಾಗಿ ಉಂಡೆಯನ್ನು ಕಟ್ಕೊಂಡಿದ್ದೇನೆ. ನೆನೆದಿದೆ. ಸ್ವಲ್ಪ ಹಿಟ್ಟನ್ನು ತಗೊಂಡು ಒಂದು ಉಳ್ಳೆ ಆಗೋಷ್ಟು ಹಿಟ್ಟನ್ನು ತಗೊಳ್ಳೋಣ. ಒಂದು ಉಂಡೆಯನ್ನು ಇಟ್ಕೊಂಡು ಈ ಥರ ತುಂಬ್ಕೊತ ಬರಬೇಕು.
ಮೇಲ್ಗಡೆ ಇರುವಂಥ ಎಡ್ಜನ್ನು ಈ ಥರ ಎಳೆದು ಕ್ಲೋಸ್ ಮಾಡಿದರೆ ಎಲ್ಲೂ ಕೂಡ ಉಚ್ಚಲ್ಲ. ಇವಾಗ ಒಂದು ಹಂಚನ್ನು ಕಾಯೋದಕ್ಕಿಟ್ಟು ಹೋಳಿಗೆಯನ್ನು ಲಟ್ಸೋಣ. ಸ್ವಲ್ಪ ಒಣ ಹಿಟ್ಟಲ್ಲಿ ಅದ್ದುಕೊಂಡು ಲಟ್ಸೋಣ. ಇದಕ್ಕೆ ಎಣ್ಣೆ ಹಚ್ಚಿದರೆ ಚೆನ್ನಾಗಿ ಬರಲ್ಲ, ಒಣ ಹಿಟ್ಟಲ್ಲಿ ಅದ್ಕೊಂಡು ಲಟ್ಟಿಸ್ಬೇಕು. ಜಾಸ್ತಿ ಪ್ರೆಷರ್ ಹಾಕಬೇಡಿ, ಹೂರ್ಣ ಹೊರಗೆ ಬರೋ ಸಾಧ್ಯತೆ ಇರುತ್ತೆ. ಈ ಥರ ತೆಳ್ಳಗೆನೆ ಲಟ್ಟಿಸ್ಕೋಬೇಕು. ಅತಿ ದಪ್ಪಗೆ ಲಟ್ಟಿಸ್ಕೊಂಡ್ರೆ ಈ ಹೋಳಿಗೆ ಚೆನ್ನಾಗಿ ಬರಲ್ಲ. ಇವಾಗ ಹಂಚು ಕಾದಿದೆ, ಹಂಚಲ್ಲಿ ಹಾಕೋಣ. ಎರಡು ಸೈಡ್ ಬೇಯಿಸ್ಕೊಂಡ್ರೆ ಹೋಳಿಗೆ ರೆಡಿ ಆಗುತ್ತೆ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ಬೇಕು. ಜಾಸ್ತಿ ಫ್ಲೇಮ್ ಇಟ್ಕೊಂಡ್ರೆ ಹೊತ್ತಿ ಬಿಡ್ತಾವು. ನಾವು ಜಾಸ್ತಿ ದಿನ ಸ್ಟೋರ್ ಮಾಡೋದ್ರಿಂದ ಇದನ್ನು ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡು ಸ್ವಲ್ಪ ಆರಾಕ್ಬಿಟ್ಟು ಆಮೇಲೆ ಡಬ್ಬಕ್ಕೆ ಹಾಕಿಟ್ಕೋಬೇಕು. ಇದು 15ರಿಂದ 20 ದಿನ ಇಟ್ಕೊಂಡ್ರೂ ಏನೂ ಆಗಲ್ಲ, ಕೆಡಲ್ಲ, ಹಾಳಾಗಲ್ಲ. ಒಮ್ಮೆ ಮಾಡಿಟ್ಕೊಂಡ್ರೆ 20 ದಿನದವರೆಗೂ ನಾವು ಬಳಸ್ಬೋದು. ಆಗಿದೆ, ಇವಾಗ ತಕ್ಕೊಂಬಿಡೋಣ. ಇನ್ನೊಂದನ್ನು ನಾನು ನಿಮಗೆ ತೋರಿಸ್ತೇನೆ ನೋಡಿ. ಜಾಸ್ತಿ ಹಿಟ್ಟಲ್ಲಿ ಕೂಡ ಅದ್ಬೇಡಿ, ಕೆಂಪಾಗಿಬಿಡ್ತಾವು. ನಾವಿಲ್ಲಿ ಅಕ್ಕಿ ಹಿಟ್ಟನ್ನು ಹಚ್ಚಿದ್ದೀವಿ, ನೀವು ಬೇಕಿದ್ರೆ ಮೈದಾ ಹಿಟ್ಟನ್ನು ಕೂಡ ಹಚ್ಬೋದು. ನೋಡಿ, ತಕ್ಕೊಂಬಿಡೋಣ. ನಾನು ಅದೇ ರೀತಿ ಎಲ್ಲ ಹೋಳಿಗೆಗಳನ್ನು ಮಾಡ್ಕೊಂಬಂದು ನಿಮಗೆ ಆಮೇಲೆ ತೋರಿಸ್ತೀನಿ. ಇವನ್ನ ಒಂದು ಪ್ಲೇಟಿಗೆ ಹಾಕಿ ಆರಿಟ್ಕೊಳ್ಳಿ, ಇಲ್ಲ ಅಂದರೆ ಅದು ಒಂಥರ ಉಗ ಬಂದಂಗಾಗಿ ಕೆಳಗಡೆ ಎಲ್ಲ ತೇವ ತೇವ ಆಗಿಬಿಡ್ತೈತಿ ಮೇಲೆ ಮೇಲೆ ಇಟ್ಟರೆ. ಹಾಗಾಗಿ ಆರಿಟ್ಕೊಳ್ಳಿ.
ಈ ಥರ ತಣ್ಣಗಾಗುವವರೆಗೂ ಒಂದು ಪೇಪರ್ ಮೇಲೆ ಹರಡಿ. ಈ ಥರ ತಣ್ಣಗಾಗಿಂದ ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಟು ಆಮೇಲೆ ಒಂದು ಏರ್ ಟೈಟ್ ಕಂಟೈನರ್ ಬಾಕ್ಸ್ಗೆ ಹಾಕಿಟ್ಕೊಳ್ಳಿ. 15 ದಿನದಿಂದ 20 ದಿನದವರೆಗೂ ನಾವು ಬಳಸ್ಬೋದು. ಏನು ಹಾಳಾಗಲ್ಲ, ಟೇಸ್ಟ್ ಕೂಡ ಚೇಂಜ್ ಆಗಲ್ಲ, ಇನ್ನೂ ಟೇಸ್ಟ್ ಎನ್ಹಾನ್ಸ್ ಆಗಿ ಬರುತ್ತೆ. ಈ ರೀತಿಯಾಗಿ ನೀವು ಒಮ್ಮೆ ಮಾಡ್ಕೊಂಡು ನೋಡಿ, ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Rekhakannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಮರೀದೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.